ಅನ್ನ ಎಲ್ಲ ಹಂಗೆ ಇದೆ, ಊಟ ಮಾಡ್ಬೇಕು ತಾನೆ ನೀನು? ಮಾಡ್ದೆ ಕಣಮ್ಮ. ಏನು ಮಾಡಿದ್ಯೋ ಏನೋ, ಅನ್ನ ಎಲ್ಲ ಹಂಗೆ ಇದೆ. ಮಗಿಗೆ ಹಾಲು ಕುಡಿಸ್ತಿ, ಹೊಟ್ಟೆ ತುಂಬ ಊಟ ಮಾಡ್ಬೇಕು ಅಂತ ಗೊತ್ತಾಕಿಲ್ವಾ? ಏನ್ಲ ಅಜ್ಜಿ ಬೈತದೆ ಅಂದ್ಬಿಟ್ಟು ನಗಿತಾ ಇದೀಯಾ? ನೋಡಮ್ಮ ಇಲ್ಲಿ, ನೀನು ಬೈತಾ ಇದ್ರೆ ಇವ್ನು ಹೆಂಗ್ ನಗಿತಾವನಿ ಅಂತ. ನೀನು ಬೋದ್ರೆ ಇವ್ನಿಗೆ ಖುಷಿ ಕಣಮ್ಮ ಇವನಿಗೆ. ಏನಪ್ಪ ಏನು ಕಿಸಿತಿದೀಯೇ? ಯಾಕೆ ಮಗನೇ ಏನ್ಲ ನಗಿಯ ನೀನು? ಅಯ್ಯಯ್ಯಯ್ಯಯ್ಯ, ನನ್ನ ಚಿನ್ನ ಕಣವ, ನನ್ನ ಮುದ್ದು ಕಣವ ಇದು, ನನ್ನ ಮುದ್ದು ಬಂಗಾರ ಇದೆ, ನನ್ನ ಚಿನ್ನ ಚಿನ್ನ ಚಿನ್ನ. ಏನು ನಗ್ದಿಲ್ಲ ನಿನ್ನೆ? ಏನವ ನಗ್ದಿ ನಿನ್ನೆ? ಏನು ನಗ್ದಿ ನಿನ್ನೆ? ಈಗ ನಗಿತೀಯಲ್ಲ ಮಗನೇ ನಿನ್ನೆ, ಚಿನ್ನ ನಿನ್ನೆ. ಅಮ್ಮ, ಏನು ಕೆಲಸ ಸಂಬಳ ಕೊಟ್ರೆ? ನಾಳೆ ಕೊಡ್ತೀನಿ ಅಂದವ್ರೆ ಕಣವ. ಯಾಕೆ ನೆನ್ನೆಗೆ ತಿಂಗಳು ತಾನೇ ಕೊಡ್ಬೇಕು ತಾನೇ? ಹೊಟ್ಟೆ ಉರಿತದೆ, ನಾವು ಗೂದರಿ ಕೆಲಸ ಮಾಡೋದ್ರ ತಾನೇ ಅವ್ರಿಗೆ ಹೊಟ್ಟೆ ಉರ್ತದೆ. ಕಾಸು ಕೊಡಕ್ಕೆ ಮಾತ್ರ ಹೊಟ್ಟೆ ಉರಿತದೆ. ಏನು ಮಾಡಿಯೇ? ಅವ ಆಟಿಗೆ ಹೇಳ್ಬೇಕಾಗಿತ್ತು, ಸಂಬಳನೇ ಸರಿ ಕೊಡಕ್ಕಿಲ್ಲ ಅಂದ್ಬಿಟ್ಟು ಓನರ್ ಅಂಟಿಗೆ. ಹ್ಞೂ ಹೇಳ್ತೀನಿ ಸುಮ್ಕಿರು. ಏನೋ ಒಳ್ಳೆ ಸಂಬಳ ಕೊಡೋ ಟೈಮರು ಸಾಕು, ಮಗವ ಒಳ್ಳೆ ಹೆಂಗೆ ಮಾಡ್ಕೊತಾಳೆ ಅಂತ ನಾ ಹೆಂಗೆ ಮಾಡ್ಕೊತಾಳೆ ಕಣ್ ಮಗ. ಅವಳು ಕೆಲಸ, ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ ಅಲ್ಲಿ. ಯಾಕಂತ ಏನು ಧರ್ಮ ಬುದ್ಧಿ ಕಳ ಕೊಟ್ಟಾರ, ನಾವು ಕೆಲಸ ಮಾಡಕ್ಕಿಲ್ವಾ? ಕೆಲಸ ಕಷ್ಟಪಟ್ಟು ಮೈ ಮುರ್ದು ಕೆಲಸ ಮಾಡಕ್ಕಿಲ್ವಮ್ಮ ನೀನು? ಅಯ್ಯೋ, ಇವತ್ತು ನಾನು ಸೊಂಟನೇ ಬಿದ್ದೋಯ್ತು ಕಣವ, ಒಡತಿ ಚೆಡ್ತೋಕೆ ಬೀರಲ್ಲಿರೋ ಬಟ್ಟೆ ಎಲ್ಲ ಹಾಕಳೆ ಕಣ್ಮಗ ಆಗಿಲ್ಲ ಅಂದ್ಬಿಟ್ಟು. ಅಯ್ಯಪ್ಪ ಹೋಗು, ನನ್ಗೆ ಆಯ್ತಾನೆ ಇಲ್ಲ ಕಣ್ಮಗ, ಇಂಪ್ರಿತವೆ. ಆಮೇಲೆ ಪಾತ್ರೆ ಒಂದು ಒಂದು ತಟ್ಟೆನ ತೊಳೆದಿರಕ್ಕಿಲ್ಲ, ಎಲ್ಲ ನುಣ್ಣಗೆ ಗುಡ್ಡೆ ಹಾಕಿರ್ತಾಳೆ. ಹೋಗಿ ನಾನು ಬೆಳಗ್ಬೇಕು. ಶಿವ ಹೋಗು, ಯಾವ ಹುಡುಗ ಬೇಕು ಅನ್ನಂಗೆ ಆಗ್ಬಿಟ್ಟದ ನನಗೆ. ಅಯ್ಯೋ, ಬೇರೆ ಕೆಲಸ ನೋಡ್ಕೊಳ್ಳಿ ಮನೆ ಕೆಲಸಕ್ಕಿಂತ ಬೇರೆ ಎಲ್ಲಾರು ಫ್ಯಾಕ್ಟ್ರಿ ಗಿಕ್ಟ್ರಿ ಸೇರ್ಕೋಬೋದಾಗಿತ್ತಲ್ಲ. ಹೇಳಿನಿ ಭಾಗ್ಯಕ್ಕಂತ ತಂಗಿ, ಅದೆಲ್ಲ ಫ್ಯಾಕ್ಟ್ರಿಗೆ ಹೋದಾರಂತೆ. ಅದೆಷ್ಟು 15 ಕಣೆ ಏನೋ ಸಂಬಳವಂತೆ. PF ಗಿಎಫ್ ಎಲ್ಲ ಇಟ್ಕೊಂಡು 13,500 ಏನೋ ಕೊಟ್ಟಾರಂತೆ ಕಣ್ಮಗ. ಕೈಗೆ ಒಟ್ಟಿಗೆ 13, 13.5 ಸಿಕ್ಕದಂತೆ. ಅದಕ್ಕೆ ಹಂಗೆ ಅಂದೀವಿ ನೀನು ಓಡ್ರಕ್ಕ ಅಂದ್ಬಿಟ್ಟು. ಹ್ಞೂ ನಾನು ಸೇರ್ಕತೀನಿ ಸುಮ್ಮನಿರಮ್ಮ, ಇವನೊಂಚೂರು ಉದ್ದಾಗ ಗಂಟ. ಅಯ್ಯೋ, ನಾನೇ ದುಡಿತಾರ ಸಾಕು, ನೀನೇನು ದುಡಿಬೇಕಾಗಿಲ್ಲ, ಸುಮ್ಮನಿರು. ನನ್ನ ಮಗನ ಸಾಕದ್ ಮನೇಲಿ ನೆಮ್ಮದಿಯಾಗಿರು. ಅಯ್ಯೋ ಸಾಕು, ನಮಗೆ ನಾವು ಅನ್ಬೋಸೋದೇ ಸಾಕು, ನೀನು ಬೇರೆ ಅನ್ಬೋಸ್ಬೇಕಾ? ಅಯ್ಯೋ, ನೀನು ಒಬ್ಳೆ ಕೆಲಸ ಮಾಡಿ ಕಷ್ಟಪಡೋದು ನೋಡೋಕೆ ಹಾಕಿಲ್ಲ ಕಣಮ್ಮ, ನನಗೆ ಭಾಳ ಬೇಜಾರಾಯ್ತದೆ. ಬೇಜಾರು ಮಾಡ್ಕೋಬೇಡ ಸುಮ್ಮನಿರು ಮಗ, ಯಾಕೆ ಬೇಜಾರು ಮಾಡ್ಕೊಂಡಿಯೇ? ಬೇಜಾರು ಮಾಡ್ಕೋಬೇಡ. ನನಗಂತೂ ಅಮ್ಮ ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ ಕಣಮ್ಮ, ಒಂದೊಂದ್ಸತಿ ಅಷ್ಟು ಬೇಜಾರಾಯ್ತದೆ. ನಿನ್ನ ಕೈಲಿ ಇಷ್ಟೆಲ್ಲ ಕೆಲಸ ಮಾಡಂಗೆ ಆಯ್ತಲ್ಲ ಪರಿಸ್ಥಿತಿ, ಹೆಂಗೆ ಇರ್ಬೋದಾಗಿತ್ತು ನಾವು ನಮ್ಮ ಜೀವನ ನಾವೇ ಹಾಳು ಮಾಡ್ಕೊಂಡು. ಮಾದೇವಜ್ಜಿ ಫೋನ್ ಮಾಡಿತಾ? ಹ್ಞೂ ಮಾಡಿತ್ತು. ಹೆಂಗಿದ್ದಾರಂತೆ? ಎಲ್ಲ ಚೆನ್ನಾಗಿದ್ದಾರಂತೆ. ಹ್ಞೂ ಎಲ್ಲ ಚೆನ್ನಾಗಿದ್ದಾರಂತೆ. ಅದಕ್ಕೆ ಬಾ ಅಜ್ಜಿ ಅಂತ ಅಂದೀನಿ. ಆ ಅಜ್ಜಿ ಅದಳ ಗುಂಡಜ್ಜಿ, ಎಲ್ಲಿ ಹೋದ್ರಿ ಏನೋ ಅಂತ ಅನುಮಾನ ಪಡ್ತಾರೆ ಅಂದ್ಬಿಟ್ಟು ಹಂಗಿಂದು ಮುಂದೆ ನೋಡ್ತಾ ಬಂದ್ರುವೆ ಇರಕ್ಕಿಲ್ಲ ಕಣವ, ವಾಪಸ್ ಬಂದ್ಬಿಡ್ತೀನಿ ಅಂತ ಅಂದದೆ. ಅಲ್ಲ, ನಮ್ಮ ಅವ್ವನಿಗೆ ಮಗಳು ಅನ್ನೋದು ಕನಿಕರಣ ಬರ್ನಿವಲ್ಲ ಮಗ. ನೋಡು, ಅತ್ತೆ ಆದರೂ ಸಿಕ್ಕಿಲ್ಲ, ಮಾದೇವಜ್ಜಿ ಒಂಚೂರು ಫೋನಾರು ಮಾಡಿ ಮಾತಾಡ್ತದೆ, ಹೆಂಗಿದ್ದೀರಿ ಏನು ಅಂತ ನಾನು ವಿಚಾರಿಸ್ತದೆ. ಗುಂಡಜ್ಜಿ ನಮ್ಮನ್ನ ನೆಮ್ಮದಿಯಾಗಿರ್ಬೋದಾಗಿತ್ತು. ಯಾರಿದ್ರು ಏನು ಗಂಡು ಮಕ್ಳಿದ್ರೆ ಹಿಂದೆ ಮುಂದೆ ಇದ್ರೆ ಕರ್ಕೊಂಡೋಗಿ ಮನೆಗೆ ಏರ್ಸ್ಕೋಬೋದಾಗಿತ್ತು. ನಮ್ಮ ಎಲ್ಲೂ ಹೋಗೋರೆ ಯಾತಕ್ಕೆ ಹೋಗೋರೆ, ಒಂದು ವರ್ಷ ಆಯಿತು, ಒಂದು ವರ್ಷದ ಮೇಲೆ ಆಯ್ತಲ್ಲ ನಾವು ಬಂದು.
ಬಂದು ಒಂದೂವರೆ ವರ್ಷ ಬಂದ್ರೂ ನಾವು ಎಲ್ಲಿ ಹೋಗಿವಿ, ಯಾತಕ್ಕೆ ಹೋಗಿವಿ ಅಂತ ಒಬ್ಬರು ವಿಚಾರಿಸ್ತೀವಲ್ಲ ಮಗ. ಅಷ್ಟು ಬೇಡವಾಗ್ಬಿಟ್ವ ನಾವು. ಅಯ್ಯೋ ಬಿಡಮ್ಮ, ಸಿಕ್ಕಿಲ್ಲ. ನಾವು ನಾವು ಮಾಡ್ಕೊಂಡಿದ್ದು ತಪ್ಪಲ್ವ, ಅವ್ರಂಗೆ ಅಂತಾರೆ ಬಿಡು. ಏನು ಅವ್ರ ಬಗ್ಗೆ ಮಾತಾಡಬೇಡ, ಬೇಜಾರು ಮಾಡ್ಕೋಬೇಡ ಸುಮ್ಮನೆ. ಒಟ್ಟಿಗೆ ಮಾದೇವಜ್ಜಿ ಬತ್ತೀನಿ ಅಂತ ಅಂದದೆ, ಒಟ್ಟಿಗೆ ಯಾರಿಗೂ ಹೇಳ್ಬೇಡ ಕಣಜ್ಜಿ, ನಾವು ಇರೋದ ಅಂತ ಅಂದೀವಿ ನಾನು. ಅದೇ ಹಾಕ್ಬೇಕು. ಅಯ್ಯೋ ಯಾವ ವಿಷಯ ಏನು ಗೊತ್ತಾಗೋದು ಬೇಡ, ಸುಮ್ಮನಿರವ. ಯಾವ ವಿಷಯ ಏನು ಗೊತ್ತಾಗೋದು ಬೇಡ, ಸುಮ್ಮನೆ ಯಾಕೆ? ಸುಮ್ಮನಿರು. ಸಾಂಬಾರು ಇದ್ದದ್ದು ಖಾಲಿ ಆಯ್ತು. ಸಾಂಬಾರು ಚೆನ್ನಾಗಿತ್ತು, ಊಟ ಮಾಡ್ಕೊಬಿಟ್ಟೆ. ಅಯ್ಯೋ ಸಿಕ್ಕಿಲ್ಲ, ಹಾಕು ಊಟ ಮಾಡ್ಕೊ. ಈಗ ಏನಾರೇ ಬಿಸಿ ಬಿಸಿಯಾಗಿ ಮಾಡ್ಕೊಟ್ಟನಂತೆ. ಅಯ್ಯೋ ಮಗ್ಗಿನ ಹತ್ರ ಕುತ್ಕಮ್ಮ, ನಾನು ಮಾಡ್ತೀನಂತೆ. ಅಲ್ಲೂ ಸಾಕಾಯ್ತು ನೀನು. ಅಯ್ಯೋ ಬೇಡ ಬವ್ವ, ನಾನು ಮಾಡ್ಕೊಟ್ಟನು, ಕುತ್ಕೋ ಕುತ್ಕೋ. ಏನು ಮಗ್ನೆ, ಏನಪ್ಪ ನೀನು? ಅಮ್ಮ ಕಾಫಿ ಮಾಡೋಣ? ಮಾಡವ, ಮಾಡೋನ್ ಲೋಟ ಕುಡಿಬೇಕು. ತಲೆ ಯಾಕೋ ಹಿಡ್ಕೊಂಡಂಗಾಗದೆ ಕಣ್ ಮಗ, ಅಮ್ಮನ್ ಕೊಟ್ಟು ಹೊಡ್ದಾಡಿ ಹೊಡ್ದಾಡಿ ಸಾಕಾಯ್ತದೆ. ಸರಿ ಆಯ್ತಮ್ಮ, ಮಾಡ್ತೀನಿ. ಏನ್ಲ ಮುದ್ದು ಮುದ್ದು ಮಗ ನಿನ್ನೆ, ನಾನು ಮುದ್ದು, ನನ್ನ ಮುದ್ದು ಕಣವ, ನನ್ನ ಮುದ್ದು. ಜೂಲಿ ಜೂಲಿ ಮಗ ನಿನ್ನೆ, ಜೂಲಿ ಮಗ. ನಿಕಿತಾ ನಿಕಿತಾ, ಓ ಬನ್ನಿ ಅಕ್ಕ, ಬನ್ನಿ ಒಳಗವಳೆ ಅಕ್ಕತೆ. ಓ ಅಕ್ಕರೇ ಕೆಲ್ಸದಿಂದ ಬಂದ್ರ? ಹ್ಞೂ ಅಕ್ಕ ಬಂದೆ ಇವಾಗ ತಾನೆ. ನಿಕಿತಾ ಆಂಟಿ ಬಂದದೆ, ಆಂಟಿ ಒಂದು ಲೋಟ ಕಾಫಿ ಮಾಡವ. ಅಯ್ಯೋ ಅಯ್ಯೋ ಬೇಡ ಬೇಡ, ಮುಗಿಸ್ಕೊ ಬಂದೆ ಬಿಡಿ. ಮುಡ್ತಾವಳೆ ಕತೆ. ಓ ಆಂಟಿ ಆಯ್ತಾ ಮಗ ಕೆಲಸ ಎಲ್ಲ? ಅಯ್ಯೋ ಅಮ್ಮ ಯಾವ ಕೆಲಸನೂ ಮಾಡ್ಸಕ್ಕಿಲ್ಲ ನನ್ನ ಕೈಲಿ, ಅಮ್ಮನೆಲ್ಲ ಮಾಡೋದು. ಏನ್ ಮಾಡ್ತಾ ಇದೀಯಾ? ಕಾಫಿ ಮಾಡ್ತೀನಿ ಕುತ್ಕೊಳ್ಳಿ ಆಂಟಿ, ಕಾಫಿ ಮಾಡ್ತೀನಿ. ಅಯ್ಯೋ ಬೇಡ ಕೊಡವ ನಿಮ್ಮ ಅಮ್ಮನ್ಗೆನೆ. ಯಾಕೆ ಕುಡೀರಿ ಕುಡೀರಕ್ಕ ಸ್ವಲ್ಪವ, ಒಂಚೂರು ಕೊಡವ ಸಾಕು. ಹ್ಞೂ ಆಯ್ತು ಮಾಡ್ತಾ ಇದ್ದೀನಿ. ಇನ್ನೇನಕ್ಕ ಕೆಲಸ ಹೇಗಿದೆ? ಅಯ್ಯೋ ಕೆಲಸ ಮಾಮೂಲಿ ಅಕ್ಕ, ಒಂಚೂರು ರಿಸ್ಕೆ ಏನಯ್ಯಮ್ಮ, ಏನು ಬಟ್ಟೆ ಬರೇನೇ ಪಾತ್ರೆ ಗೀತ್ರೆನು ಏನು ಹೊಸಿ ಗುಡ್ಡೆ ಹಾಕಕ್ಕಿಲ್ಲ ಕಣಕ್ಕ. ಡೈಲಿ ಬಟ್ಟೆ ಒಗಿಬೇಕು, ಅದೆಲ್ಲಂಗೆ ಬಟ್ಟೆಗಳು ಉತ್ಪತ್ತಿ ಆಯ್ತವೋ. ಇವಾಗ 3 ಜನಕ್ಕೆ ಆ ಪಾಟಿ ಬಟ್ಟೆಗಳು ಗುಡ್ಡೆ ಹಾಕ್ತಾಳೆ ಅಕ್ಕ. ಅಯ್ಯೋ ಹಂಗೆ ಕಣವ, ಕೆಲಸ ಮಾಡಿಸ್ಬೇಕಲ್ಲ ಅಂದ್ಬಿಟ್ಟು ಮನೆ ಕೆಲಸದವ್ರ ಹತ್ರ ಕೆಲಸ ಕೊಡಬೇಕು ಅಂತಾನೆ ಜಾಸ್ತಿ ಬಟ್ಟೆ ಗುಡ್ಡೆ ಹಾಕ್ತಾರೆ, ಪಾತ್ರೆ ಜಾಸ್ತಿ ಗುಡ್ಡೆ ಹಾಕ್ತಾರೆ. ನಾನು ಮೊದಲೇ ಹೇಳಿಲ್ವಾ ನಿಂಗೆ ರಿಸ್ಕ್ ಆಯ್ತದೆ ಅಂದ್ಬಿಟ್ಟು ನೀನೇ ತಾನೇ ಕೆಲಸ ಕೊಡಿಸಿ ಕೊಡಿಸಿ ಅಂದಿದ್ದು. ಅಯ್ಯೋ ಬುಡಿ ಅಕ್ಕ, ದೇವ್ರಣಿಗೂ ನೀವು ಪಾಪ ದೇವ್ರಂಗೆ ಬಂದ್ರಿ ನಮ್ಮ ಜೀವನದಲ್ಲಿ. ನೀವು ಕೆಲಸ ಕೊಡಿಸ್ನಿಲ್ಲ ಅಂದಿದ್ರೆ ನಮ್ಮ ಜೀವನ ಎಲ್ಲಿಗೋಗಿ ನಿಂತ್ಕೊಳ್ಳೋದು. ನಿಜವಾಗ್ಲೂ ಅಕ್ಕ ಭಾಳ ಬೇಜಾರಾಯ್ತಿತ್ತು ಕಣಕ್ಕ ನಮಗೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿದ್ದಿಲ್ಲ. ಅಯ್ಯೋ ಸುಮ್ಮನೆ ಅಕ್ಕ, ನೀವು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀರಿ, ನಂದೇನು ಇಲ್ಲಿ ಕೆಲಸ ಇದೆ ಅಂತ ಹೋಗಿ ಅಂತ ಹೇಳಿದೆ ಅಷ್ಟೇ. ದೇವ್ರಣಗೂ ಅಕ್ಕ ನಮ್ಮ ಪರಿಸ್ಥಿತಿ ಒಂದು ವರ್ಷದಿಂದ ಯಾವ ಥರ ಆಗಿತ್ತು ಅಂದರೆ ಅಯ್ಯಪ್ಪ ಯಾರಿಗೂ ಹೇಳ್ಕೊಳ್ಳೋಂಥ ಪರಿಸ್ಥಿತಿಲಿ ಇದ್ದಿದ್ದಿಲ್ಲ. ಅಡ್ವಾನ್ಸ್ ಇಲ್ದೇ ಮನೆ ಕೊಟ್ರಿ, ನಮಗೆ ಭಾಳ ಸಹಾಯ ಮಾಡಿದ್ರಿ ಕಣಕ್ಕ. ಅಯ್ಯೋ ಅಡ್ವಾನ್ಸ್ ಕೊಡಲಿಲ್ಲ ಅಂದ್ರೆ ಏನು, ಬಾಡಿಗೆ ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಾ ಇದ್ದೀರಲ್ವಾ, ಬಿಡಿ ಪರವಾಗಿಲ್ಲ. ಮನ್ಸರು ಅಂದಮೇಲೆ ಒಬ್ರಿಗೊಬ್ರು ಸಹಾಯ ಮಾಡಬೇಕು ಅಕ್ಕ, ಬಿಡಿ ಪರವಾಗಿಲ್ಲ ಏನಿಲ್ಲ. ನಿಜವಾಗ್ಲೂ ಬೇಕಾ ನೀವು ದೇವರು ಕಣಕ್ಕ, ನೀವು ನಿಮ್ಮ ಋಣವನ್ನು ಸಹಾಯ ಗಂಟ್ಲು ಮರಿಬೇಡ್ದು. ನೋಡಿ ನಾವು ಅವತ್ತು ಬೀದಿಲಿ ನಿಂತಿದ್ದಾಗ ಅಡ್ವಾನ್ಸ್ ಇಲ್ದೇ ಮನೆ ಕೊಡೋಕೆ ಒಪ್ಕೊಂಡ್ರಿ, ಕೆಲಸನೂ ಕೊಡ್ಸಿದ್ರಿ.
ನಿಮ್ಮಿಂದ ದೇವ್ರ ದಯದಿಂದ ನಮ್ಗೆ ಇವತ್ತು ಒಂದು ಜೀವನ ಆಯಿತು ಕಣಕ್ಕ. ನನ್ನ ಮಗಳನ್ನ ಕಟ್ಕೊಂಡು ಬಸ್ರಿ ಹೆಂಗೆ ಸಹ ಎಲ್ಲಿಗೆ ಹೋಗೋದು ಅಂತ ಅದೇ ಒಂದು ಗಾಬರಿ ಆಗ್ಬಿಟ್ಟಿತ್ತು. ಅಯ್ಯೋ, ನೀವು ಶ್ರಮ ಪಟ್ಟು ಕೆಲಸ ಮಾಡ್ತೀರಾ ಬಿಡ್ರಕ್ಕ, ಅದ್ರಲ್ಲಿ ನಂದೇನಿದೆ. ಆಂಟಿ ತಗೊಳ್ಳಿ. ಅಯ್ಯೋ, ಸ್ವಲ್ಪ ಕೊಡಪ್ಪ. ಅಯ್ಯೋ, ಅಷ್ಟೊಂದು ಬೇಡ ಕಣವ, ಒಂದ್ ಸ್ವಲ್ಪ ಕೊಡು. ಅಯ್ಯೋ, ಚಿಕ್ಕ ಲೋಟನೋ ತಗೊಳ್ಳಿ ಆಂಟಿ. ಅಯ್ಯೋ, ಕುಡೀರಿ ಅಕ್ಕ, ಅಲ್ಲಿ ಎಷ್ಟೈತೆ ಕುಡೀರಿ. ನೀನು ಕುಡಿಯಾಗವ? ನಾನು ಆಂಟಿ ಇವಾಗ ಊಟ ಮಾಡಿದೆ, ಅಮ್ಮ ಡ್ಯೂಟಿನ ಬರಕಿನ ಮುಂದಾಗಿ. ಲೇಟಾಗಿ ಮಾಡ್ಬೇಡ ಕಣವ, ಸರಿ ಟೈಮ್ ಮಾಡು ಊಟನ. ಅಯ್ಯೋ, ಏನು ಅಳ್ತಾ ಇರ್ತಾನೆ ಎಷ್ಟೊತ್ನಲ್ವೇ. ಅಯ್ಯೋ, ಮಕ್ಕಳು ಸಾಕತ್ತಂದ್ರೆ ಹಾಗೇನೆ ಕಣಮ್ಮ. ಈಗಲೂ ಮಕ್ಳುಗಳಂತೂ ಭಾಳ ಚೂಟಿ ಇರ್ತಾರೆ. ಅಯ್ಯೋ, ಅವ್ರು ಸಾಕದೇ ಒಂದು ಇದು. ಕುಡಿಬೇಕಾ ಕಾಫಿನ? ಹಾಂ, ಕುಡಿತೀನಿ. ನನಗೆ ಆರ್ಬೇಕು ಅಕ್ಕ, ಬಿಸಿ ಬಿಸಿ ಕುಡಿಯೋಕೈಕಿಲ್ಲ. ಏನು ಅಡುಗೆ ಮಾಡ್ತಾ ಇದ್ದೀರಾ? ಬೆಳಿಗ್ಗೆ ಅಕ್ಕ ರಸಮ್ ಮಾಡ್ಬಿಟ್ಟೋಗಿದೆ, ಚೆನ್ನಾಗಿತ್ತು ಅಂತ ಊಟ ಮಾಡ್ಕೊಂಡವಳೆ. ಈಗ ಏನಾದ್ರು ಮಾಡಬೇಕು. ಆಂಟಿ ನೀವು? ಅಯ್ಯೋ, ನಾನು ಮಾರ್ಕೆಟ್ಗೆ ಹೋಗಿದ್ನಾ, ನುಗ್ಗೆಕಾಯಿ ಫ್ರೆಶ್ ಆಗಿತ್ತು ಕಣ, ತಂದಿದ್ದೆ. ಅದೇ ಸಾಂಬಾರು ಮಾಡ್ತೀನಿ. ಬೇಕಾದ್ರೆ ಇಸ್ಕೊಳ್ಳಿ ಒಂದೆರಡು ನಿಮ್ಗೂ. ಅಯ್ಯೋ ಬೇಡ ಬುಡಿ ಅಕ್ಕ. ಅಯ್ಯೋ ಇಸ್ಕೊಳ್ಳಿ, ಏನೂ ಆಗಲ್ಲ. ಒಂದು ಸುಮಾರ ಕೊಟ್ಟಿದ್ರು, ಒಂದು 20 ರೂಪಾಯಿ ಕೊಟ್ಟೆ, ಸುಮಾರ ಕೊಟ್ಟರು, ಹೆಚ್ಚಾಗೆ ಕೊಟ್ಟಿದ್ದಾರೆ. ಯಾರೋ ಅಜ್ಜಿ ಗುಡ್ಡೆ ಹಾಕೊಂಡು ಕೂತಿದ್ರು, ಒಂದು ಕೈ ಅಳತೆಗೆ ಹೆಚ್ಚಾಗೆ ಕೊಟ್ಬಿಟ್ರು. ನಾನು ಸ್ವಲ್ಪ ಇಟ್ಕೊಳ್ತೀನಿ, ನಿಮ್ಗೊಂದು ಎರಡು ಮೂರು ಕೊಡ್ತೀನಿ. ನುಗ್ಗೆಕಾಯಿ ಸಾಕಾಗುತ್ತೆ, ಮಾಡ್ಕೊಳ್ಳಿ ಬೇಳೆ ಜೊತೆ. ಹ್ಞೂ ಸರಿ ಅಕ್ಕ, ಆಯಿತು. ಸಂಬಳ ಕೊಟ್ಟರೋ ಇಲ್ವೋ? ಇಲ್ಲ ನೋಡಿ ಅಕ್ಕ, ಈಗ ನಿಮಗೆ ಗೊತ್ತು ತಾನೇ, ನನಗೆ ಭಾಳ ಬೇಜಾರು ಮಾಡ್ತಾರೆ ಕಣಕ್ಕ. ಕೆಲಸ ಎಲ್ಲ ಹೆಚ್ಚಾಗಿ ಮಾಡಿಸ್ಕೊತಾರೆ, ಸಂಬಳ ಕೊಡೋಕೆ ಮಾತ್ರ ಮನ್ಸೇ ಬರೋಕಿಲ್ಲ ಕಣಕ್ಕ. ನೆನ್ನೆನೇ ಸಂಬಳ ಕೊಡಬೇಕಾಗಿತ್ತು ಅವರು, ಇವತ್ತು ಕೊಡ್ತೀನಿ ಅಂದಿದ್ರು, ಇವತ್ತು ಹೋದರೆ ನಾಳೆಗೆ ಕೊಡ್ತೀನಿ ಅಂತ ಅಂದವ್ರೆ. ನಾಳೆಗೆನ ಕೊಟ್ಟಾರಂತೆ. ನಾನು ಮನೆಗೆ ದಿನಸಿ ಸಾಮಾನೆಲ್ಲ ತೀರೋಗ್ಬಿಟ್ಟಬೇಕ, ಆಗ ನಾನು ತಗೊಬರ್ಬೇಕು, ಆಮೇಲೆ ನಿಮಗೆ ಬಾಡಿಗೆ ಕೊಡಬೇಕು. ಅಯ್ಯೋ ಕುಡೀರಿ ಬಿಡಿ, ಏನಿಲ್ಲ, ಒಂದಿನ ಎರಡು ದಿನ ಲೇಟ್ ಆದ್ರೆ ಏನಾಗುತ್ತೆ, ಕುಡೀರಂತೆ ಬಿಡಿ. ಅಯ್ಯೋ ಹೆಂಗೋ ಸದ್ಯಕ್ಕೆ ನೀವು ಇಷ್ಟೊಂದು ಒಳ್ಳೇದಾಗಿ ಮಾತಾಡ್ತಾ ಇದ್ದೀರಲ್ಲ, ನಮ್ಗೆ ಅಷ್ಟೇ ಖುಷಿ ಕಣಕ್ಕ. ಇರ್ಲಿ ಅಕ್ಕ, ಇರ್ಲಿ, ಸುಮ್ಮನೆ ನೋಡಿ. ಮನ್ಸಾದ್ಮೇಲೆ ಒಬ್ರಿಗೊಬ್ರು ಕಷ್ಟ ಸುಖಕ್ಕಾಗಬೇಕು ಅಕ್ಕ. ನಾವು ಮನ್ಸರುಗಳಲ್ವಾ, ಪ್ರಾಣಿಗಳಲ್ವಲ್ಲ ನಾವು. ಅದರಲ್ಲೇ ವ್ಯತ್ಯಾಸ ಇದೆಯಲ್ವಾ? ಮನ್ಸಾದ್ಮೇಲೆ ಒಬ್ರು ಕಷ್ಟ ಸುಖ ಅರ್ಥ ಮಾಡ್ಕೊಳ್ಬೇಕು. ನಾನು ನುಗ್ಗೆಕಾಯಿ ತಂದು ಕೊಡ್ತೀನಿ ನಿಮಗೆ, ಸಾಂಬಾರು ಮಾಡ್ಕೊಳ್ಳಿ. ಹ್ಞೂ ಸರಿ ಅಕ್ಕ, ಆಯಿತು, ತಂದ್ಕೊಡಿ, ಮಾಡ್ಕೊತೀವಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.